ಈಗ ನೋಡ್ರಿ, ಪಾವ್ ಬಜ್ಜಿ ನಮ್ಮ ಮನೆಯಲ್ಲಿ ಸೂಪರ್. ನೋಡ್ರಿ, ಸುಡ್ತೈತ್ರಿ.
ನಮಸ್ಕಾರ ಫ್ರೆಂಡ್ಸ್ ಅಂದಿಲ್ಲ. ಕೆಂಬಿಂದಿರ್ಲಿ, ಕೆಂಬಿಟ್ಟೆ. ನಾನಾ ಟೇಸ್ಟ್ ಮಾಡೀನ್ರಿ ಅಂತ ಪಾವ್ ಬಜ್ಜಿ ಮಸ್ತಂದ್ರ ಮಸ್ತ್ ಆಗ್ಯಾವ್ರಿ. ಪಾವ್ ಬಜ್ಜಿ ಏನು ವಡಪಾವ್?
ಪಾವ್ ಬಜ್ಜಿ.
ಹ್ಞೂ, ಪಾವ್ ಬಜ್ಜಿ. ಆಹಾ, ನೋಡ್ರಿ ಬೇಕಾದ್ರೆ ಸೌಮ್ಯಂತ ಪ್ಲೇಟ್ನ್ಯಾಗ.
ನಮಸ್ಕಾರ ಫ್ರೆಂಡ್ಸ್ ಅಂದ್ಬಿಡ.
ಹಾ, ಫಸ್ಟ್ ಹಾಕಂತ ಕ್ಲಿಪ್ಪಿಂಗ್ ಕಟ್ ಮಾಡಿಬಿಡ್ರಿ ಇದನ್ನ.
ನೋಡ್ರಿ.
ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾವು ಆರಾಮದೀವಿ ನೋಡ್ರಿ. ಬರ್ರಿ, ಇವತ್ತಿನ ವಿಡಿಯೋದಾಗ ಏನು ನಡೀತೆ ಅಂತ ನೋಡೋಣ. ಇವತ್ತು ಉಣಿವ್ರಿ, ಎಲ್ಲ ಪೂಜೆ ಮಾಡ್ಯಾಳ ಸುಪ್ರಿಯ. ಮತ್ತೀಗ ಪಾವ್ ಬಜ್ಜಿ ಮಾಡಾಕತ್ತೀನಿ. ಸ್ವಲ್ಪ ನಮ್ಮ ಯಜಮಾನ್ರಕ್ಕೆ ರೈಸ್ ಮಾಡಿಟ್ಟಿನಿ. ಬ್ಲಾಗಿಗೆಲ್ಲ ಇದು ರೀಲ್ಸಿಗೆಲ್ಲ ಮಾಡಿದೀವಿ ರೀ. ಅಂದ್ರೆ ಸ್ವಲ್ಪ ಉದ್ದಕ್ಕೆ ಮಾಡಾದ್ರಿ ಅದು, ಅದಕ್ಕೆ ಮಾಡೀನಿ. ಅದ್ರೊಳಗೆ ಹಾಕೀನಿ ರೀ ನಾನು ಇದನ್ನೆಲ್ಲ ಹೆಂಗೆ ಹೆಂಗೆ ಮಾಡೋದಂತ ಅದ್ರೊಳಗೆ ಹಾಕೀನಿ. ಈ ಜಾಸ್ತಿ ನಾವು ಅದಕ್ಕೆ ಇಂಪಾರ್ಟೆನ್ಸ್ ಕೊಡಾಕತ್ತೀವಿ ನೋಡ್ರಿ. ಕಟ್ ಮಾಡಿ.
ಪಾವ್ ಬಜ್ಜಿ.
ಸೂಪರ್, ಎಷ್ಟು ಮಸ್ತಾಗೈತೆ ನೋಡ.
ಮಸಾಲ. ಮತ್ತು ಇಲ್ಲೆಲ್ಲ ಪಾವು ಎಲ್ಲ ಉಳ್ಳಾಗಡ್ಡೆ ಹೆಚ್ಚಿ ರೆಡಿ ಮಾಡ್ಯಾರ್ರಿ ನೋಡ್ರಿ ಈ ಥರ.
ಸ್ವಲ್ಪ ಇವನ್ನ ನಡ್ಬಾರ್ಕ ಈ ಥರ ಇದು ಮಾಡಿ ಮಾಡ್ಕೊಂತ. ಅವರೆಲ್ಲ ಮತ್ತೆ ಅಲ್ಲಿ ಹೊರಗೆ ಮಾಡ್ತಾರಲ್ಲ, ಹಿಂಗ ಮಾಡ್ತಾರೇನೋ ಅವರು. ಕೊಯ್ದು ಕೊಯ್ದು ಮಾಡ್ತಾರೇನೋ ಅವ್ರು. ಹೆಂಗೆ ಟೇಸ್ಟ್ ಹೆಂಗೆ ಹೇಳ.
ಸೂಪರ್ ನೋಡ್ರಿ. ಯಾರಿಗೆಲ್ಲ ಬೇಕು ಬರ್ರಿ ನಮ್ಮ ಮನೆಗೆ. ನೋಡ್ರಿ, ಹುಣ್ಣಿಮೆ ಎಲ್ಲ ನಮ್ಮ ತಂಗಿ, ನಮ್ಮ ಮಮ್ಮಿಯರೆಲ್ಲ ದೇವ್ರ ಸಾಮಾನವನ್ನು ಅಷ್ಟು ತಿಕ್ಕೊಟ್ರಿ. ನಮ್ಮ ತಂಗಿ ಎಲ್ಲ ಜಾಗ ಸ್ನಾನ ಮಾಡಿ ಪೂಜೆ ಮಾಡ್ಯಾವಡ್ರಿ. ಈ ಥರ ಮನೆಯೆಲ್ಲ ತೊಳೆದೈತಿ ಇವತ್ತು. ಈ ಕಡೆ ನಮ್ಮ ಮಮ್ಮಿಯರು ಅಡುಗೆ ತಯಾರಿ ಅಂದ್ರೆ ಅಡುಗೆ ಮಾಡಾಕತ್ತಾರ್ರಿ. ಬರ್ರಿ, ಹೊರಕ್ಕೆ ಹೋಗೋಣ. ಇಲ್ಲಿ ನಮ್ಮ ತಂಗಿ ಊಟ ಮಾಡಕತ್ತಾಳ್ರಿ. ಹೇಗಾಗಿದೆ?
ಅದು ಸೌಂಡ್ ಕಮ್ಮಿ ಇಡ್ರಿ ಟಿವಿದು.
ಸೂಪರ್ ಆಗಿದೆಯಾ?
ಟಿವಿ ಸೌಂಡ್ ಕಮ್ಮಿ ಇಡ್ರಿ.
ಮಸ್ತ್ ಐತೆ. ಬರ್ರಿ, ಹೊರಕ್ಕೆ ಹೋಗೋಣ. ಬಟ್ಟೆ ಎಲ್ಲ ತೊಳೆದು ಹಾಕೈತ್ರಿ.
ಯಾರಿಗಿಷ್ಟ ಇಲ್ಲ ಹೇಳ್ರಿ ಪಾವ್ ಬಾಜಿ? ಅಲ್ಲಿ ಮಮ್ಮಿ ಅಂಗಡ್ಯಾಗ ತಂದು ತಿನ್ನೋದಕ್ಕಿಂತ ಸುಮ್ಮನೆ ಆಯ್ತಾಗ ಮಮ್ಮಿಯಾರು ಕೂಡ ತಾಯಾರು ಕೂಡ ಮಾಡ್ಸ್ಕೊಂಡ್ ತಿಂದ್ರೆ ಅದು ಅಷ್ಟು ಸೂಪರ್ ಆಕೈತಿ. ಹೊಟ್ಟೆನೂ ತುಂಬತೈತಿ, ಆರೋಗ್ಯಕ್ಕೂ ಒಳ್ಳೆಯದು.
ಭಾಳ ಒಳ್ಳೇದು. ಆದ್ರೆ ಒಬ್ಬೊಬ್ರಿಗೆ ಅಂಗಡಿ ಬೇಕು, ಅಂಗಡಿಯಾಗ ತಿಂದು ತಿಂದು ರೂಢ ಇರುತ್ತ.
ಅಂಥವ್ರಿಗೆ
ಇಷ್ಟ ಆಗ್ತಿರತ್ತೆ.
ಹಾಂ.
ಹೌದಿಲ್ಲ?
ಹ್ಞೂ.
ಅವ್ರವ್ರ ಇಷ್ಟ ಬಿಡು, ನಾವ್ ಯಾಕೆ.
ಪಾವ್ ಬಾಜಿ ತಿನ್ನಕ ಎಲ್ಲರೂ ಬರ್ರಿ ನಮ್ಮ ಮನೆಗೆ.
ಓಕೆ.